Prajwal Revanna ಬಳಿಕ ತಂದೆ ರೇವಣ್ಣ ವಿರುದ್ಧ ಕೂಡ ಈಗ FIR ದಾಖಲಾಗಿದೆ. ಯಾರು? ಕೆಲಸದಾಕೆ, ಮನೆ ಕೆಲಸದಾಕೆ. ಅಪ್ಪ ಮಗನ ವಿರುದ್ಧ ಕೆಲಸದಾಕೆಯಿಂದ ದೂರು ದಾಖಲಾಗಿದೆ. ಹೊಳೆನರಸೀಪುರ ಠಾಣೆಯಲ್ಲಿ FIR ದಾಖಲಾಗಿದೆ. ಏನಂತ? ಭವಾನಿಯವರು ಇಲ್ಲದೇ ಇದ್ದಂಥ ಸಮಯದಲ್ಲಿ ಲೈಂಗಿಕವಾಗಿ ಕಿರುಕುಳ ಕೊಟ್ಟಿದ್ದಾರೆ. ರೇವಣ್ಣ ಹಿಂದಿನಿಂದ ಬಂದು ಜಿಗುಡ್ತಾ ಇದ್ರು, ಲೈಂಗಿಕವಾಗಿ ಬಹಳ ಕಿರುಕುಳವನ್ನ ತನಗೆ ಕೊಟ್ಟಿದ್ದಾರೆ ಅಂತ ಈಗ ರೇವಣ್ಣ ವಿರುದ್ಧವಾಗಿ ಮನೆ ಕೆಲಸದಾಕೆ ದೂರನ್ನ ಕೊಟ್ಟಿದ್ದಾರೆ. ಅಲ್ಲಿಗೆ ತಂದೆ ಹಾಗೆ ಮಗ ಇಬ್ಬರ ವಿರುದ್ಧವಾಗಿಯೂ ಕೂಡ ಈ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ಲೈಂಗಿಕ ಕಿರುಕುಳ ಮಾಡಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಪ್ರಕರಣ ದಾಖಲಾಗಿದೆ. ಲೈಂಗಿಕವಾಗಿ ನೋಡಿ ಅಲ್ಲೆಲ್ಲ ಬರ್ದಿದ್ದಾರೆ, ಮೈ ಮುಟ್ತಾ ಬಹಳ ಜಿಗುಡ್ತಾ ಇದ್ರು, ಏನೋ ಎಣ್ಣೆ ಹಚ್ಚೋಕೆ ನನ್ನನ್ನು ಕಳಿಸಿ ಅಂತ ಹೇಳ್ತಾ ಇದ್ರಂತೆ, ಕೆಲಸದವ್ರ ಕೈಯಲ್ಲಿ ಹೇಳಿ ಕಳಿಸ್ತಾ ಇದ್ರು ಅಂತೆಲ್ಲ ಆರೋಪವನ್ನ ಮಾಡಲಾಗಿದೆ. ಮಂಜುನಾಥ್ ನಮ್ಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಂಜುನಾಥ್, ಇದೇನ್ ದೂರ ಈಗ ಹೊಸದಾಗಿ ರೇವಣ್ಣ ಅವ್ರ ವಿರುದ್ಧವಾಗಿ ದಾಖಲಾಗಿರೋದು? FIR ನಲ್ಲಿ ಏನೇನು ಉಲ್ಲೇಖ ಇದೆ ಮಂಜುನಾಥ್?
ಅದು ಮಾಲ್ತೇಶ್, ಏನು ಕಳೆದ ಒಂದು ವಾರಗಳಿಂದ ಹಾಸನ ಜಿಲ್ಲೆಯ ಯುವ ಪ್ರಭಾವಿ ಮುಖಂಡರೊಬ್ಬರಾಗಿ ಸೇರಿದಂತಕ್ಕಂಥ ಅಶ್ಲೀಲ ವಿಡಿಯೋಗಳು ವೈರಲ್ ಆಗಿರ್ತಕ್ಕಂಥ ನಡುವೆ ಇವತ್ತು ಅಚ್ಚರಿಯ ಬೆಳವಣಿಗೆಯಲ್ಲಿ ಹಾಸನ ಜಿಲ್ಲೆ ಹೊಳೆನರಸೀಪುರದ ನಗರ ಪೊಲೀಸ್ ಠಾಣೆಯಲ್ಲಿ FIR ಒಂದು ದಾಖಲಾಗಿದೆ. ಅದರಲ್ಲಿ A1 ಆಗಿ ಹಾಸನ ಜಿಲ್ಲೆಯ ಪ್ರಭಾವಿ ನಾಯಕರಾಗಿರ್ತಕ್ಕಂಥ HD Revanna ಅವರು, ಹಾಗೆ A2 ಆಗಿ ಅಂದ್ರೆ ಆರೋಪಿ ನಂಬರ್ 2 ಆಗಿ ಹಾಸನ ಜಿಲ್ಲೆ ಸಂಸದರಾಗಿರ್ತಕ್ಕಂಥ Prajwal Revanna ಅವರ ಹೆಸರನ್ನ ಉಲ್ಲೇಖಿಸಿ ಸಂತ್ರಸ್ತ ಮಹಿಳೆಯೊಬ್ಬರು ದೂರನ್ನ ಕೊಟ್ಟಿದ್ದಾರೆ. ಆ ದೂರನ್ನ ಆಧರಿಸಿ ಈಗ ಹೊಳೆನರಸೀಪುರ ನಗರ ಠಾಣೆಯಲ್ಲಿ ICC section 354A, 354D ಹಾಗೆ 506 ಮತ್ತು 509 ಅಡಿ ಕೇಸ್ಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಈ ಸೆಕ್ಷನ್ಗಳಲ್ಲಿ ಲೈಂಗಿಕ ದೌರ್ಜನ್ಯ ನಡೆಸಿರ್ತಕ್ಕಂಥ ಆರೋಪ, ಬೆದರಿಕೆ ಆಗಿರ್ತಕ್ಕಂಥ ಆರೋಪ, ಹಾಗೇನೆ ಮಹಿಳೆಯ ಮಾನಹಾನಿ ಮಾಡಿರ್ತಕ್ಕಂಥ ಆರೋಪದ ಮೇಲೆ FIR ದಾಖಲಾಗಿದೆ. ಸೊ ಈ ಪ್ರಕರಣದಲ್ಲಿ ಸಂತ್ರಸ್ತ ಮಹಿಳೆ ಉಲ್ಲೇಖಿಸತಕ್ಕಂಥ ಮಾಹಿತಿ ಪ್ರಕಾರ 2013ರಲ್ಲಿ ಅವ್ರು ನಮಗೆ ಪರಿಚಯ ಆಗ್ತಾರೆ. ಅವರು ಸಂಬಂಧಿಕರು ಕೂಡ ಆಗಿರೋದ್ರಿಂದಾಗಿ ನನ್ಗೆ ನಾವು ಬಡತನ ಇದ್ದ ಕಾರಣದಿಂದಾಗಿ ನಮಗೆ ಕೆಲಸ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಹಾಸ್ಟೆಲ್ ಒಂದಕ್ಕೆ ಕೆಲಸಕ್ಕೆ ಸೇರಿಸ್ತಾರೆ. ಆ ನೆಪದಲ್ಲಿ ನಮ್ಮನ್ನ 2016-17ರಲ್ಲಿ ಮನೆ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ನಾನು ಮನೆ ಕೆಲಸ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಮೇಲೆ ಹಲವಾರು ಬಾರಿ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅಂತೇಳಿ ಸಂತ್ರಸ್ತ ಮಹಿಳೆ ತಮ್ಮ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಅದರಲ್ಲಿ ಸಾಕಷ್ಟು ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಪದೇ ಪದೇ ರೀತಿಯಾಗಿ ಮಾಡ್ತಾ ಇದ್ರು. ಆ ಮನೆಯಲ್ಲಿ ಭವಾನಿ ರೇವಣ್ಣ ಅವರು ಇಲ್ದಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನನ್ನ ರೂಮಿಗೆ ಕರಿತಕ್ಕಂಥದ್ದು, ಹಣ್ಣನ್ನ ಕೊಡ್ತಕ್ಕಂಥ ನೆಪದಲ್ಲಿ ಮೈಕೈಯನ್ನು ಮುಟ್ತಕ್ಕಂಥದ್ದು, ಈ ರೀತಿಯಾಗಿ ನನಗೆ ಕಿರುಕುಳ ಕೊಡ್ತಾ ಇದ್ರು ಅಂತಕ್ಕಂಥ ಆರೋಪನ ಮಾಡಿದ್ದಾರೆ. ಜೊತೆಗೆ ನನ್ನ ಮಗಳು ಕೂಡ ಮನೆಯಲ್ಲಿ ಇರ್ತಿದ್ರು. ಆ ಮಗಳಿಗೆ ಫೋನನ್ನು ವಿಡಿಯೋ ಕಾಲನ್ನ ಮಾಡಿ ಅವ್ರಿಗೂ ಕೂಡ ತೊಂದರೆ ಕೊಡ್ತಕ್ಕಂಥ, ಲೈಂಗಿಕವಾಗಿ ದೌರ್ಜನ್ಯ ಎಸಗ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆಗ ನನ್ನ ಮಗಳು ಅವರ ಫೋನನ್ನ ಬ್ಲಾಕ್ ಮಾಡಿರ್ತಾರೆ. ಸೊ ನಂತರ ನಮ್ಗೆ ಕಿರುಕುಳ ಜಾಸ್ತಿ ಆದಾಗ ನಾವು ಅಲ್ಲಿಂದ ಹೊರಗಡೆ ಬಂದಿರ್ತೇವೆ. ಈಗ ನನಗೆ ಭಯ ಆಗ್ತಾ ಇದೆ, ಸಾಕಷ್ಟು ವಿಡಿಯೋಗಳು ಬರ್ತಾ ಇದಾವೆ, ಮನೆಯಲ್ಲಿ ಸಂಸಾರದಲ್ಲಿ ತೊಂದರೆ ಆಗ್ತಾ ಇದೆ, ಹಾಗೆ ನನಗೆ ರಕ್ಷಣೆ ಬೇಕು ಅಂತ ಹೇಳಿ ಮತ್ತೆ ಇವ್ರ ಮೇಲೆ ಕ್ರಮ ಆಗ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡಿ ಪೊಲೀಸ್ ಠಾಣೆಗೆ ದೂರ ನೀಡಿರ್ತಕ್ಕಂಥದ್ದು ಈಗ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿದೆ.
Okay,
ಮಾಲ್ತೇಶ್.
thank you Manjunath.